Hi friends, welcome to Hruthvi Kannada vlogs. ನಾನು ಶೋಭಾ. ನಾನು ಶನಿವಾರ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ. ಸಂಜೆ ಕೆಲಸ ಎಲ್ಲ ಮುಗೀತು, ಇವಾಗ ಪೂಜೆನೂ ಆಯಿತು. ನೆಕ್ಸ್ಟು ಇವಾಗ ಸ್ನ್ಯಾಕ್ಸ್ ಮಾಡಬೇಕು. ಸ್ನ್ಯಾಕ್ಸ್ಗೆ ನಾನು ಪಾನಿಪುರಿ ಮಾಡ್ತಾ ಇದ್ದೀನಿ. ಪಾನಿಪುರಿನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆಲೂ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ಕೆಳಗೆ ಕಾಣ್ತಿರೋಂಥ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇವಾಗ ಪಾನಿಪುರಿ ಹೇಗೆ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಪಾನಿಪುರಿ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಮೊದಲಿಗೆ ನಾವು ಆಲೂಗಡ್ಡೆನ ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ನೀರಲ್ಲಿ ಹಾಕ್ತಿದ್ದೀನಿ. ನಾನು ಕುಕ್ಕರಲ್ಲಿ ಹಾಕ್ತಾ ಇರೋದು. ಮತ್ತು ಬಟಾಣಿನೂ ಇದೆಲ್ಲ ಬೇಯಿಸೋಕ್ಕೆ ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಬರ್ಸೋಣ, ಸಾಕು. ಆಲೂಗಡ್ಡೆ ಬಟಾಣಿ ತಾನೇ ಬೇಗ ಬೇಯ್ದುಬಿಡುತ್ತೆ. ನೆನೆಸಿರೋ ಬಟಾಣಿ ಅದು, ಹೋಲ್ ನೈಟ್ ನೆನೆಸಿರೋದು. ಈಗ ಏನೆಲ್ಲ ಬೇಕು ಅಂತ ನೋಡೋಣ. ಇವಾಗ ಪಾನಿಗೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, 4 ಮೆಣಸು, ಒಂದು ಸ್ವಲ್ಪ ಜೀರಿಗೆ, ಒಂದು ಕಾಲು ಸ್ಪೂನಷ್ಟು, ಒಂದು 4 ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಹುಣಸೆಹಣ್ಣು ರಸ ಮತ್ತು ಪಕ್ಕದಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿನ ಎಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ಇವಾಗ ನಾವು ಇದನ್ನು ಬ್ಲೈಂಡ್ ಮಾಡ್ಕೊಂಬರೋಣ. ಈ ರೀತಿ ನೋಡಿ, ಈ ಥರ ಬ್ಲೈಂಡ್ ಹಾಕಿ ಮಾಡ್ಕೊಂಬಂದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಬ್ಲೈಂಡ್ ಮಾಡೋಣ. ಏನು ಗೊತ್ತಾ, ಮೊದಲೇ ನೀರು ಹಾಕ್ಬಿಟ್ರೆ ಸ್ವಲ್ಪ ಸಿಡಿಯೋದು ಬಿಡುತ್ತೆ. ಹಾಗಾಗಿ ಈ ಥರ ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನೀರು ಹಾಕ್ತಾ ಹಾಕ್ತಾ ಅದನ್ನು ಸೋಸ್ಕೊಳ್ಳೋಣ. ಅಂದರೆ ನೀರು ನಿಮ್ಗೆ ಎಷ್ಟು ಬೇಕು ಪಾನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಿರೋದು. ಈ ಕ್ವಾಂಟಿಟಿ ಎಷ್ಟು ತೊಗೊಂಡಿರ್ತೀರ ನೋಡ್ಕೊಂಬಿಟ್ಟು ನೀರು, ಹುಣಸೆಹಣ್ಣು ಹುಳಿನ ಹಾಕ್ಕೊಬೇಕಾಗುತ್ತೆ, ಉಪ್ಪು ಮತ್ತು. ಈ ರೀತಿ ನಾನು ನೀರೆಲ್ಲ ಹಾಕ್ಕೊತಿದ್ದೀನಿ. ಜಾರ್ಗೆನೆ ಹಾಕ್ಕೊಂಬಿಟ್ಟು ನೀಟಾಗಿ ಸೋಸ್ಕೊತೀನಿ ಇವಾಗ ಈ ರೀತಿ.
ಒಂದು ಸ್ಪೂನ್ ತಗೊಂಡು ನಾವು ಈ ಥರ ಮಾಡ್ತಾ ಮಾಡ್ತಾ ಅದನ್ನು ಈ ಥರ ಪ್ರೆಸ್ ಮಾಡ್ತಾ ಇದ್ದರೆ ಬೇಗ ಕೆಳಗೆ ಇಳಿಯುತ್ತೆ ಪಾನಿ ಎಲ್ಲ. ನೋಡಿ, ರಸನೆಲ್ಲ ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಈ ಥರ ಮಾಡ್ತಾಯಿದ್ದೀನಿ. ಇವಾಗ ನಮಗೆ ಪಾನಿ ಇಷ್ಟು ಸಾಕು. ಇದಕ್ಕೆ ನಾವು ಇವಾಗ ಹುಣ್ಸೆಹಣ್ಣನ್ನು ಹಿಂಡ್ಬಿಟ್ಟು ರಸ ಹಾಕೊಳ್ಳೋಣ. ಹುಣ್ಸೆಹಣ್ಣು ರಸ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ ಎಷ್ಟು ಬೇಕು ಅನ್ನೋದ್ರ ಮೇಲೆ. ನಾನಿಲ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಹುಣ್ಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಉಪ್ಪು ರುಚಿಗೆ, ನಿಮ್ಮ ರುಚಿಗೆ ಎಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇವಾಗ ಇದು ಪಾನಿ ರೆಡಿ ಆಯಿತು. ನಾವಿವಾಗ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ ಪೂರಿಗೆ. ಆಲೂಗಡ್ಡೆ ಬೇಯಿಸಿರೋದನ್ನು ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಇವಾಗ ಬಟಾಣಿನೂ ಹಾಕಿ ಸ್ಮ್ಯಾಶ್ ಮಾಡ್ತೀನಿ ಜೊತೆಯಲ್ಲೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಕಾಲು ಸ್ಪೂನಷ್ಟು ಚಾಟ್ ಮಸಾಲ ಪೌಡರ್, ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಕೈಯಲ್ಲೇ ನೋಡಿ ಮಾಡ್ತಾಯಿದ್ದೀನಿ. ಸ್ಟಫಿಂಗು ರೆಡಿ ಆದಮೇಲೆ ನಾವು ಪೂರಿಗೆ ಏನೇನು ಬೇಕು ಅಂತ ಸರ್ವ್ ಮಾಡೋದಕ್ಕೆ ತಗೊಳ್ಳೋಣ. ಪೂರಿ, ಟೊಮೊಟೊ ಒಂದು, ಈರುಳ್ಳಿ 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಮತ್ತು ಪೂರಿ ಮಿಕ್ಸ್ಚರ್ ನೋಡಿ, ಮಿಕ್ಸ್ಚರು ತೊಗೊಂಡಿದ್ದೀನಿ. ಇವಾಗ ಸರ್ವ್ ಮಾಡೋಣ. ನಾವೆಲ್ಲ ನೋಡಿ ಎಲ್ಲ ಕುತ್ಕೊಂಡಿದ್ದೀವಿ ಪಾರ್ಟಿ, ಪಾನಿಪುರಿ ಪಾರ್ಟಿ ಮಾಡೋದಕ್ಕೆ ಎಲ್ಲರೂ 4 ಜನನೂ ಕುತ್ಕೊಂಡಿದ್ದೀವಿ. ಹಾಯ್ ಮಾಡ್ತಿದ್ದಾರೆಲ್ಲ ನೋಡಿ. ಇವಾಗ ಪಾನಿಪುರಿಗೆ ಎಲ್ಲ ಪಾನಿ ಎಲ್ಲ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ನಾವಿಲ್ಲಿ ಪೂರಿನ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ವಲ್ಪನೇ ಈ ಥರ ಪ್ರೆಸ್ ಮಾಡಿಬಿಟ್ಟು ಇದ್ದೀನಿ. ಸ್ಟಫಿಂಗ್ ಎಲ್ಲ ಇಡ್ತಾ ಇದ್ದೀನಿ ನೋಡಿ.
ಪಾನಿಪುರಿ ರೆಡಿ. ಬನ್ನಿ ಪಾನಿಪುರಿ ಪಾರ್ಟಿ ಮಾಡೋಣ. ಮಕ್ಕಳು ಎಂಜಾಯ್ ಮಾಡ್ಕೊಂಡು ಪಾನಿಪುರಿನ ತಿಂತಾ ಇದ್ದಾರೆ. ನಾನು ಮಾಡಿದ ಪಾನಿಪುರಿ ನಿಮ್ಗೆ ಇಷ್ಟ ಆಯಿತಾ? ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಸೂಪರಾಗಿತ್ತು ಪಾನಿಪುರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಪಾನಿಪುರಿ ಪಾರ್ಟಿನ ಯಾವ ರೀತಿ ಮಾಡಿದ್ವಿ ಮತ್ತು ಪಾನಿಪುರಿನ ಯಾವ ರೀತಿ ಮಾಡಿದೆ ಅಂತಂದು, ಮತ್ತು ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊಂಡು ತಿಂದರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you for watching.